ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಪದವೀಧರರ ಸಮಸ್ಯೆಗಳ ಪರಿಹಾರ ನೀಡುವ ಉದ್ದೇಶ, ನನಗೆ ಮತ ನೀಡಿ ಬೆಂಬಲಿಸಿ ಎಂದು ಕೋರಿದ ಅಮರ್ನಾಥ್ ಪಾಟೀಲ್. ಆಫ್ರಿಕಾದಲ್ಲಿ ಸಿಕ್ಕ ಹಳೆ ಶಿಲಾಯುಗದ ಕಲ್ಲಿನ 3D ಮಾದರಿಯ ತದ್ರೂಪ ಆಕಾರಗಳು ರಾಬರ್ಟ್ ಬ್ರೂಸ್ ಫ್ರೂಟ್ ವಸ್ತು ಸಂಗ್ರಹಾಲಯದಲ್ಲಿ ಪ್ರದರ್ಶನ. ರಾಜಸ್ಥಾನ್ ರಾಯಲ್ಸ್ ಎದುರು ಸೋತು ಸುಣ್ಣಾದ ರಾಯಲ್ ಚಾಲೆಂಜರ್ಸ್, ಮುಂದಿನ ಸಲ ಕಪ್ ನಮ್ದೇ ಎಂದ ಕೊಹ್ಲಿ ಫ್ಯಾನ್ಸ್. ಆಫ್ರಿಕಾದಲ್ಲಿ ಸಿಕ್ಕ ಹಳೆ ಶಿಲಾಯುಗದ ಕಲ್ಲಿನ ಆಕಾರಗಳನ್ನು 3D ಮಾದರಿಯಲ್ಲಿ ತಯಾರಿಸಿದ ತದ್ರೂಪ ಆಕಾರಗಳಾಗಿ ಸಾರ್ವಜನಿಕರ ವೀಕ್ಷಣೆಗಾಗಿ ಪ್ರದರ್ಶನಕ್ಕೆ ಇರಿಸಲಾಗಿದೆ. Ballari ನಗರದ ರಾಬರ್ಟ್ ಬ್ರೂಸ್ಫುಟ್ ಸಂಗನಕಲ್ಲು ಪ್ರಾಕ್ತನ ವಸ್ತು ಸಂಗ್ರಹಾಲಯದಲ್ಲಿ ಆಫ್ರಿಕಾದಲ್ಲಿ ಸಿಕ್ಕ ಹಳೆ ಶಿಲಾಯುಗದ ಕಲ್ಲಿನ ಆಕಾರಗಳನ್ನು 3D ಮಾದರಿಯಲ್ಲಿ ತಯಾರಿಸಿದ ತದ್ರೂಪ ಆಕಾರಗಳಾಗಿ ಸಾರ್ವಜನಿಕರ ವೀಕ್ಷಣೆಗೆ ಪ್ರದರ್ಶನಕ್ಕೆ ಇರಿಸಲಾಗಿದೆ. ಈ 3D ಮಾದರಿ ಆಕಾರಗಳು ಬೋನ್ ಕ್ಲೋನ್ಸ್ ಎಂಬ ಅಮೆರಿಕನ್ ಕಂಪನಿಯಿಂದ ಖ್ಯಾತ ಪ್ರಾಗ್ರೈ ಇತಿಹಾಸ ತಜ್ಞ ಪ್ರೊಫೆಸರ್ ಆರ್ ರವಿ ಕೋರಿಶೆಟ್ಟರ್ ಅವರು ಖರೀದಿಸಿ ವಸ್ತು ಸಂಗ್ರಹಾಲಯಕ್ಕೆ ನೀಡಿದ್ದಾರೆ. ಈಗಾಗಲೇ ಪ್ರದರ್ಶನಕ್ಕೆ ಇರಿಸಲಾಗಿದ್ದು, ಈ ಬಗ್ಗೆ ವಸ್ತು ಸಂಗ್ರಹಾಲಯದ ನಿರ್ವಹಣಾ ಸಮಿತಿಯ ಸದಸ್ಯ ಎಂ ಅಹಿರಾಜ್ ಏನು ಹೇಳಿದ್ದಾರೆ ನೋಡಿ.
Robert Bruce Foote Sanganakal archaeological museum ಪ್ರಾಗೈತಿಹಾಸಿಕಕ್ಕೆ ಮೀಸಲಿಟ್ಟ ಏಕೈಕ ಮ್ಯೂಸಿಯಮ್ಮು. ಪ್ರಾಯಶಃ ಭಾರತದಲ್ಲಿ ಇದೊಂದು ಏಕೈಕ ಮ್ಯೂಸಿಯಂ ಅಂತ ನಾವು ಅಂದ್ಕೊಂಡಿದ್ದೀವಿ. ಇಲ್ಲಿ ಪ್ರಾಗೈತಿಹಾಸಿಕದ ಸಾಕಷ್ಟು ಮಾಹಿತಿ ಅವು ಎಲ್ಲ ಇಲ್ಲಿ ಕೊಡೋದ್ರ ಜೊತೆಗೆ, ಅಂದರೆ ಭಾರತದಲ್ಲಿ ಸಿಕ್ಕಂಥ ವಿವಿಧ ಭಾಗಗಳಲ್ಲಿ ಸಿಕ್ಕಂಥ, ಕರ್ನಾಟಕ, ಆಂಧ್ರ ಪ್ರದೇಶದಲ್ಲಿ ಸಿಕ್ಕಂಥ ಕಲ್ಲಿನ ಉಪಕರಣಗಳಾಗಲಿ ಅವನ್ನೆಲ್ಲ ಇಲ್ಲಿ ಡಿಸ್ಪ್ಲೇನಲ್ಲಿ ಇದ್ದರೂ ಕೂಡ, ಇವತ್ತು ಇಲ್ಲಿ ವಿಶೇಷ ಏನಂದರೆ ಆಫ್ರಿಕಾದಲ್ಲಿ ಕಲ್ಲಿನ ಉಪಕರಣಗಳೇನು ಸಿಕ್ಕಿದ್ವು ಅದರದ್ದು 3D models, ಅಂದರೆ ಆ 3Dಯಿಂದ ಮಾಡಿದಂಥ ಮಾಡಲ್ಸ್, ಅದು ತದ್ರೂಪ ಮಾಡಲ್ಸನ್ನು ಇಲ್ಲಿ ತರಿಸಿ ಡಿಸ್ಪ್ಲೇಗೆ, ಅಂದರೆ ಇಲ್ಲಿ ತೋರಿಸ್ಲಿಕ್ಕೆ, ಜನರಿಗೆ ತೋರಿಸ್ಲಿಕ್ಕೆ ಇಟ್ಟಿದ್ದು ಒಂದು ಹೆಮ್ಮೆಯ ವಿಷಯ ಅಂತ ನಾನು ಅನ್ಕೋತೀನಿ. ಇಲ್ಲಿ ಅದರ ಜೊತೆಗೆ ಅದೇ ರೀತಿ ಜಗತ್ತಿನ ವಿವಿಧ ಭಾಗಗಳಲ್ಲಿ ಸಿಕ್ಕಂಥ ತಲೆಬುರುಡೆಗಳೇನಿದ್ದಾವೆ, ಅದು ಕ್ಲೋನ್ ಸ್ಕಲ್ಸ್ ಅಂತ ಹೇಳ್ತೀವಿ ಇಂಗ್ಲೀಷ್ನಾಗೆ. ತದ್ರೂಪ, ಒರಿಜಿನಲ್ಲಿಗೆ ಯಾರೂ ಕೊಡೋದಿಲ್ಲ, ಒರಿಜಿನಲ್ನಂತೆ ತದ್ರೂಪ ಮಾಡಿದಂಥ ಆ ಸ್ಕಲ್ಸನ್ನು 15 ಸ್ಕಲ್ಗಳು ಈ Ballari Robert Bruce Foote Sanganakal archaeological ಮ್ಯೂಸಿಯಂನಲ್ಲಿ ನೋಡ್ಲಿಕ್ಕೆ ಸಿಗ್ತದೆ ಅಂತ ಅನ್ನೋದು ಇನ್ನೊಂದು ಅತ್ಯಂತ ವಿಶೇಷ. ಇದು ಅಮೇರಿಕನ್ ಕಂಪ್ನಿ ತಯಾರು ಮಾಡಿದ್ದು. ಅಲ್ಲಿ ನಾವು ಇದನ್ನು ದುಡ್ಡು ಕೊಟ್ಟು ಖರೀದಿ ಮಾಡಿಸಿದ್ದು, ಖರೀದಿ ಮಾಡಿ ತೊಗೊಂಡು ಬಂದು ಇಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ದೀವಿ. ಅಂದರೆ ಈ ಭಾಗದ ಜನರಿಗೆ ಆಫ್ರಿಕಾದಲ್ಲಿದ್ದಂಥ ಕಲ್ಲನ್ನು ನೋಡಲಿಕ್ಕೆ, ಅದು ಮಾಡೆಲ್ ಇದ್ದರೂ ಇರ್ಬೋದು, ಆದರೆ ಅವ್ರಿಗೆ ನೋಡಲಿಕ್ಕೆ ಮತ್ತು ಆ ಸ್ಟೂಡೆಂಟ್ ಆಫ್ ಆರ್ಕಿಯಾಲಜಿ ಮತ್ತು ಇವ್ರು ಏನಿದ್ದಾರೆ ಹಿಸ್ಟ್ರಿ, ಅವ್ರಿಗೆ ಭಾಳ ಹೆಚ್ಚಿನ ಆಸಕ್ತಿ ಬರಲಿ ಅಂತ ಅನ್ನೋ ಕಾರಣಕ್ಕೆ ಇಲ್ಲಿ ಅದು ಬರ್ತದೆ, ಅದು ನೋಡಲಿಕ್ಕೆ ಅವ್ರಿಗೆ ಸಿಗ್ತದಲ್ಲ ಅಂತ ಅನ್ನೋದು ಇಲ್ಲಿ ವಿಶೇಷ.
ಕೊಡುಗೆ, ಹಣ, ಆಮಿಷಗಳಿಗೆ ನಿಮ್ಮ ಮತವನ್ನ ಮಾರಿಕೊಳ್ಳದಿರಿ ಎಂದು ಮಾಜಿ ಶಾಸಕ ಗಾಲಿ ಸೋಮಶೇಖರ ರೆಡ್ಡಿ ಅವರು ಕರೆ ನೀಡಿದರು.
Kurugodu ಪಟ್ಟಣದ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಆಯೋಜಿಸಿದ್ದ ಈಶಾನ್ಯ ಪದವೀಧರ ಕ್ಷೇತ್ರದ ಮತದಾರರ ಸಭೆಯಲ್ಲಿ ಅಭ್ಯರ್ಥಿ ಅಮರ್ನಾಥ್ ಪಾಟೀಲರ ಪರ ಮತಯಾಚನೆ ಮಾಡಿದ ಬಳ್ಳಾರಿ ನಗರ ಮಾಜಿ ಶಾಸಕ ಗಾಲಿ ಸೋಮಶೇಖರ್ ರೆಡ್ಡಿ ಅವರು, ವಿಧಾನ ಪರಿಷತ್ ಚುನಾವಣೆಯ ಬಿಜೆಪಿ ಅಭ್ಯರ್ಥಿ ಅಮರ್ನಾಥ್ ಪಾಟೀಲ್ ಹೆಚ್ಚು ಅನುಭವ ಹೊಂದಿದ್ದಾರೆ. ಅವರಿಗೆ ಮತ ನೀಡಿದರೆ ಪದವೀಧರರ ಸಮಸ್ಯೆ ಕುರಿತು ಪರಿಷತ್ನಲ್ಲಿ ಧ್ವನಿ ಎತ್ತಲಿದ್ದಾರೆ. ಹಣ ಮತ್ತು ಕೊಡುಗೆ ಆಮಿಷಗಳಿಗೆ ಬಲಿಯಾಗಿ ಮತ ಮಾರಾಟ ಮಾಡಿಕೊಳ್ಳದೆ ಅರ್ಹ ವ್ಯಕ್ತಿಗೆ ಮತ ನೀಡಿ ಎಂದು ಮನವಿ ಮಾಡಿದರು.
ನಮಗೆ ಕೊರತೆ ಇದೆ ನಮ್ಮ ಬಳ್ಳಾರಿ, ನಮ್ಮ ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಅಂದ್ರೆ ಏನಾಗ್ತಾ ಇದೆ ಅಂತಂದ್ರೆ, ದಕ್ಷಿಣ ಕರ್ನಾಟಕ ಭಾಗದಿಂದ ಟೀಚರ್ಸ್ ಆಯ್ಕೆಯಾಗಿ ಇಲ್ಲಿಗೆ ಬಂದು ಒಂದು 6 ತಿಂಗಳು ಒಂದು ವರ್ಷ ಪಾಠ ಮಾಡಿ ಮತ್ತೆ ಆ ಕಡೆಗೆ ಟ್ರಾನ್ಸ್ಫರ್ ತಗೊಂಡು ಹೋಗ್ಬಿಡೋದು. ನಮ್ಮ ಪರಿಸ್ಥಿತಿ, ನಮ್ಮ ಮಕ್ಕಳ ಪರಿಸ್ಥಿತಿ ಏನಾಗಬೇಕು? ಅದಕ್ಕೆ ಅಮರ್ನಾಥ್ ಪಾಟೀಲ್ ಅವರು ಆಯ್ಕೆ ಆದ್ರೆ 17,600 ಏನು ಟೀಚರ್ಸ್ ಕೊರತೆ ಇದೇನೋ ಅದನ್ನ ನೀಗಿಸೋವರೆಗೆ ಅವರು ಬಿಡಲ್ಲ. ಗವರ್ನಮೆಂಟ್ನ ಮೂಗ್ ಹಿಡಿದು ಕಿವಿ ಹಿಡಿದು ನಮಗೆ ಅಪಾಯಿಂಟ್ಮೆಂಟ್ ಮಾಡೋವರೆಗೆ ಅವರು ಬಿಡಲ್ಲ ಅಂತ ಒಬ್ಬ ಕ್ಯಾಂಡಿಡೇಟ್. ಹಂಗಾಗಿ ನಮ್ಮ ಶಿಕ್ಷಣ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ. ನಮ್ಮ ಎಲ್ಲ ನಮ್ ನೋಡ್ರಿ, ಅವ್ರಿಗೆ ಕಾರ್ಪೊರೇಷನ್ ಇವೆಲ್ಲ ಸಂಬಂಧ ಇಲ್ಲ. ಅಂದ್ರೆ ಪದವೀಧರರ ಅಭ್ಯರ್ಥಿ ಅವರು ಆದ್ರೂ ಕೂಡ ಗುಲ್ಬರ್ಗಾ ಕಾರ್ಪೊರೇಷನ್, ಬಳ್ಳಾರಿ ಕಾರ್ಪೊರೇಷನ್ಗೆ ಎಷ್ಟು ಫಂಡ್ ಕೊಟ್ಟಿರಿ, ಅದನ್ನ ಏನ್ ಯುಟಿಲೈಸ್ ಆಗ್ತಾ ಇದೆ. KKRDB, Kalyana Karnataka development board, ಅದರಲ್ಲಿ ಕೂಡ ಎಷ್ಟು ಫಂಡ್ಸ್ ಯಾವ ಯಾವ ಜಿಲ್ಲೆ ಕೊಟ್ಟಿರಿ, ಎಲ್ಲೆಲ್ಲಿ ಕೆಲಸಗಳಾಗ್ತಾ ಇದಾವೆ, ಅವರೇ ಸ್ವತಃ ಬಂದು ಪರಿಶೀಲನೆ ಮಾಡ್ತಾರೆ ಕೆಲಸಗಳನ್ನ. ಅಂತ ಒಂದು ಅಭ್ಯರ್ಥಿನ ನಾವು ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ರಾತ್ರಿ ಆಗಲು ರಾತ್ರಿ ಆಗಲು ಡಿಗ್ರಿ ಅಂದ್ರೆ ಗ್ರಾಜುಯೇಟ್ಸ್ ಎಲ್ಲೆಲ್ಲಿದ್ದಾರೆ, ಟೀಚರ್ಸ್ ಎಲ್ಲಿದ್ದಾರೆ, ಯಾರ್ಯಾರಿಗೆ ಓಟ್ ಹಾಕಿದೇನೋ ಪ್ರತಿಯೊಬ್ಬರನ್ನ ನಮ್ಮ ಕರ್ತವ್ಯ ಏನಂತಂದ್ರೆ ಅವ್ರಿಗೆ ಹೋಗಿ ವಿನಯದಿಂದ ಕೇಳ್ಕೊಂಡು ಓಟ್ ಹಾಕ್ಸಿ ಅವ್ರನ್ನ ಗೆಲ್ಸೋದ್ರು.
2024ರ ಐಪಿಎಲ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಎದುರು ಎಲಿಮಿನೇಟರ್ ಪಂದ್ಯವನ್ನಾಡಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸೋತು ಈ ಬಾರಿಯೂ ಸಹ ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದೆ.
ನಿನ್ನೆ ಅಹಮದಾಬಾದ್ನಲ್ಲಿ ನಡೆದ ಐಪಿಎಲ್ 2024ರ ಎಲಿಮಿನೇಟರ್ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ನಿಗದಿತ 20 ಓವರ್ಗಳಲ್ಲಿ 172 ರನ್ ಕಲೆ ಹಾಕಿದರೆ, ಈ ರನ್ಗಳನ್ನು ಬೆನ್ನತ್ತಿದ್ದ ರಾಜಸ್ಥಾನ್ ರಾಯಲ್ಸ್ ತಂಡವು 19 ಓವರ್ಗಳಲ್ಲಿ ಚೇಸ್ ಮಾಡಿ 4 ವಿಕೆಟ್ಗಳ ಜಯದೊಂದಿಗೆ ಎರಡನೇ ಕ್ವಾಲಿಫೈಯರ್ ಪಂದ್ಯಕ್ಕೆ ಅರ್ಹತೆ ಪಡೆದುಕೊಂಡಿದೆ. ಈ ಬಾರಿಯ ಐಪಿಎಲ್ನಲ್ಲಿ ಹೊಸ ಅಧ್ಯಾಯ ಬರೆಯುವ ಹುರುಪಿನೊಂದಿಗೆ ಕಣಕ್ಕಿಳಿದಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ನಿರ್ಣಾಯಕ ಪಂದ್ಯದಲ್ಲಿ ಸೋತು ಟೂರ್ನಿಯಿಂದ ಹೊರಬಿದ್ದಿದೆ. ಕೊನೆಯ 6 ಪಂದ್ಯಗಳಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದ್ದ ಆರ್ಸಿಬಿ ಈ ಸಲ ಫೈನಲ್ಗೇರುವ ನಿರೀಕ್ಷೆ ಇತ್ತು. ಆದರೆ ನಿರ್ಣಾಯಕ ಪಂದ್ಯದಲ್ಲಿ ಆರ್ಸಿಬಿ ಮುಗ್ಗರಿಸಿದೆ. ಈ ಪಂದ್ಯದಲ್ಲಿ ಸೋಲುವ ಮೂಲಕ ಆರ್ಸಿಬಿ ತಂಡದ ಟ್ರೋಫಿ ಗೆಲ್ಲುವ ಕನಸು ಕನಸಾಗಿಯೇ ಉಳಿದಿದೆ. ಆದರೂ ಧೃತಿಗೆಡದ ಆರ್ಸಿಬಿ ಹಾಗೂ ಕಿಂಗ್ ಕೊಹ್ಲಿ ಅಭಿಮಾನಿಗಳು ಮಾತ್ರ ಮುಂದಿನ ಬಾರಿಯೂ ಐಪಿಎಲ್ ಕಪ್ ನಮ್ಮದೇ ಎಂಬ ಕನಸನ್ನ ಹೊತ್ತುಕೊಂಡಿದ್ದಾರೆ.
ಪದವೀಧರರ ಸಮಸ್ಯೆಗಳ ಕುರಿತು ವಿಧಾನ ಪರಿಷತ್ನಲ್ಲಿ ಚರ್ಚಿಸುವ ಅಭ್ಯರ್ಥಿಗೆ ಮತ ನೀಡಿ ಎಂದು ಈಶಾನ್ಯ ಪದವೀಧರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಮರ್ನಾಥ್ ಪಾಟೀಲ್ ಹೇಳಿದರು.
Kurugodu ಪಟ್ಟಣದ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಆಯೋಜಿಸಿದ್ದ ಈಶಾನ್ಯ ಪದವೀಧರ ಕ್ಷೇತ್ರದ ಮತದಾರರ ಸಭೆಯಲ್ಲಿ ಮಾತನಾಡಿದ ಅಭ್ಯರ್ಥಿ ಅಮರ್ನಾಥ್ ಪಾಟೀಲರು, ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಅನುದಾನವನ್ನ ಹೆಚ್ಚಿನ ರೀತಿಯಲ್ಲಿ ಬಿಡುಗಡೆಗೊಳಿಸಿ ಈ ಪ್ರದೇಶವನ್ನ ಮತ್ತಷ್ಟು ಅಭಿವೃದ್ಧಿಪಡಿಸಿ ಈ ಭಾಗದ ನಿರುದ್ಯೋಗ ಸಮಸ್ಯೆಯನ್ನ ನಿವಾರಿಸಲು ಪ್ರಯತ್ನಿಸಲಾಗುವುದು. ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ನನಗೆ ಮತ ನೀಡಿ ಬೆಂಬಲಿಸಿ ಎಂದು ಮನವಿ ಮಾಡಿಕೊಂಡರು.
ಇವತ್ತು ಸರ್ಕಾರ ಯಾವುದೇ ಮಲತಾಯಿ ಧೋರಣೆ, ಜನವಿರೋಧಿ ನೀತಿಗಳು, ಕಲ್ಯಾಣ ಕರ್ನಾಟಕದ ವಿರೋಧಿ ನೀತಿಗಳನ್ನು ಅನುಸರಿಸಿದಾಗ ಸದನದ ಒಳಗಡೆ ಅಹೋರಾತ್ರಿ ಧರಣಿಗಳು, ಶಿಕ್ಷಕರ ಬೇಡಿಕೆಗಳು, ಶೈಕ್ಷಣಿಕ ಪ್ರಗತಿಗಾಗಿ ಹತ್ತತ್ತು ದಿವಸ ಮಹಾತ್ಮ ಗಾಂಧಿ ಪುತ್ಥಳಿ ಎದುರುಗಡೆ ಧರಣಿ ಮಾಡಂಥದ್ದು, ಸ್ಟ್ರೈಕ್ ಮಾಡಿದಂಥದ್ದು. ಹೀಗಾಗಿ ಅದರ ಒಂದು ಪರಿಚಯವನ್ನ ನನ್ನ ಈ ಒಂದು ಪತ್ರಕದಲ್ಲಿ ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಎಲ್ಲಿವರೆಗಂದ್ರೆ ಇಲ್ಲಿ ನೋಡಬಹುದು, ನಮ್ಮ ಭಾಗಕ್ಕೆ ಅನ್ಯಾಯ ಆದಾಗ ಮುಖ್ಯಮಂತ್ರಿಗಳ ಎದುರುಗಡೆ ಅವ್ರು 371J ಪದವೀಧರರಿಗೆ ಉದ್ಯೋಗ ಕೊಡಲಿಕ್ಕೆ ನಿಮ್ಮ ಕಾರ್ಯಕ್ರಮಗಳೇನು, ಅದು ಯಾವಾಗ ಮಾಡ್ತೀರಿ ಅಂತ ಕೇಳಿದಾಗ ಹುಡಾಪೆ ಉತ್ತರ, ಮೂರು ಮೂರು ವರ್ಷ ಉತ್ತರನೇ ಕೊಟ್ಟಿಲ್ಲ. ನಾನು ಸಭಾಪತಿಗಳಿಗೆ ಹೇಳಿದೆ, ಸಭಾಪತಿ ಇವರು ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ, ಅವರು ಉತ್ತರ ಕೊಡುವವರೆಗೆ ಅವ್ರು ನಿಖರವಾಗಿ ನಮ್ಮ ಪದವೀಧರರಿಗೆ ಏನ್ ಕಾರ್ಯಕ್ರಮ ಕೊಟ್ಟು ಮೀಸಲಾತಿ ಅಡಿಯಲ್ಲಿ ಹುದ್ದೆಗಳನ್ನು ಭರ್ತಿ ಮಾಡ್ತಾರೆ, ಅಲ್ಲಿವರೆಗೆ ಅವ್ರ ಸ್ಥಾನದ ಎದುರುಗಡೆ ಹೋಗಿ ಕೂಡ್ತೀನಿ ಅನ್ನೋಂಥದ್ದು ಸದನದ ಬಾವಿಯಲ್ಲಿ ಅವ್ರ ಎದುರುಗಡೆ ಕೂಡ ಕುಂದು ಧರಣ ಮಾಡಿದಂಥದ್ದು. ಹೇಳೋ ತಾತ್ಪರ್ಯ ಇಷ್ಟೇ, ಇವತ್ತು ನಾವು ನಿಮ್ಮ ಆಶೀರ್ವಾದ ಪಡೆದು ನಿಮ್ಮ ಭರವಸೆಗೆ ಹುಸಿ ಮಾಡಲಿಲ್ಲ, ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವಂತ ಕೆಲಸ ಮಾಡಿ, ನಿಮ್ಗೆ ಚ್ಯುತಿ ತರುವಂತ ಕೆಲಸ ಮಾಡಿಲ್ಲ. ಹೀಗಾಗಿ ಆ ಸಂದರ್ಭದಲ್ಲಿ ಮಾಡಿದಂಥ ಕಾರ್ಯಗಳನ್ನ ನಾವು ಇನ್ನೂ ಪರಿಣಾಮಕಾರಿಯಾಗಿ ಮುಂದೆ ಒರೆಸ್ಕೊಂಡು ಹೋಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಿಮ್ಮೆಲ್ಲರ ಆಶೀರ್ವಾದ ಪಡೀಲಿಕ್ಕೆ ನಾವು ಬಂದಿದ್ವಿ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.